ಇನ್ನೂರ ಒಂದು, ಇನ್ನೂರ ಎರಡು, ಇನ್ನೂರ ಮೂರು. ಹೊರಡಿತು ರಿಕ್ಷಾ, ರಿಕ್ಷಾದ ಸವಾರಿ. ಒಂದು, ಎರಡು, ಮೂರು, ನಾಲ್ಕು, ಅರೆ ತಿರುಗಾಡಲು ಶುರು ಎಲ್ಲರೂ. ಇನ್ನೂರ ಮೂರು, ಇನ್ನೂರ ಮೂರು, ಇನ್ನೂರ ಮೂರು. Auto ಸೂಪರ್ ಇದೆ, ಎಲ್ಲಕ್ಕಿಂತ ಸಖತ್ತಿದೆ. ಜರ್ಕಿಗೆ ಇದು ಸೋಲೋಲ್ಲ, ಗಿರುದಾರಿಯಲ್ಲೂ ತಿರುಗುತ್ತೆ. ಇನ್ನೂರ ಮೂರು, ಇನ್ನೂರ ಮೂರು. ಅಮ್ಮ ನೋಡ್ರಿ, ಚಿಲ್ರೆ ಕೊಡ್ರಿ. ಒಂದು ಬಾಸ್ಕೆಟ್ ತನ್ನಿ, ನವಾಬಾರ ತಿಂಡಿ. ಪ್ರಯಾಣಿಕರು ದಯವಿಟ್ಟು ಗಮನಿಸಿ, ಲಗೇಜಿನೊಂದಿಗೆ ಆರಾಮವಾಗಿ ಪ್ರಯಾಣಿಸಿ. Super Auto ಓಡುತ್ತೆ ಏಕ್ದಮ್ ಹುರ್ರಾ.
Super Auto ಬೇಗ ಓಡಾಡುತ್ತೆ, Super Auto ಬೇಗ ಓಡಾಡುತ್ತೆ, Super Auto ಬೇಗ ಓಡಾಡುತ್ತೆ, Super Auto ಬೇಗ ಓಡಾಡುತ್ತೆ.
ಚಾರ್ಜಿಂಗ್ ತಟ್ಟನೆ ಆಗುತ್ತೆ, ಹಬ್ಬವನ್ನು ಜಗಮಗಿಸುತ್ತೆ, ಎಲ್ಲರನ್ನೂ ಖುಷಿಯಾಗಿಸುತ್ತೆ, ರಾತ್ರಿ ದಾರಿದೀಪವಾಗುತ್ತೆ. ಓ ಹಾ, ಕೆಲವರಿಗೆ ದೀಪಾಳನ್ನು ಪರಿಚಯಿಸುತ್ತೆ.
Super Auto ಬೇಗ ಓಡಾಡುತ್ತೆ, Super Auto ಬೇಗ ಓಡಾಡುತ್ತೆ, Super Auto ಬೇಗ ಓಡಾಡುತ್ತೆ, Super Auto ಬೇಗ ಓಡಾಡುತ್ತೆ.
ಭಾರತದ ಸುಪರ್ ಆಟೋ ಈಗ ನಿಮ್ಮ ನಗರದಲ್ಲಿ.